V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇತ್ತೀಚೆಗೆ ಬೆಳಗಾವಿ ನಗರದ ಕೊಲ್ಹಾಪುರ್ ವೃತ್ತದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಮನೋರಥ ಫೈನ್ ಡೈನ್ ಶುದ್ಧ ಸಸ್ಯಾಹಾರಿ ರೆಸ್ಟೋರೆಂಟ್ ಅನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಉದ್ಘಾಟಿಸಿದರು. ಈ ರೆಸ್ಟೋರೆಂಟ್ ಒಂದು ಶುದ್ಧ ಶಾಕಾಹಾರಿ ಹೋಟೆಲ್ ಆಗಿದ್ದು, ಇಲ್ಲಿ ಇಂಡಿಯನ್, ಕಾಂಟಿನೆಂಟಲ್, ಚೈನೀಸ್ ಹಾಗೂ ಇನ್ನೂ ವಿಧ ವಿಧವಾದ ಆಹಾರಗಳ ಮೆನು ಇದ್ದು, ಇಲ್ಲಿ ಉತ್ತಮ ಸ್ವಾದ ಹಾಗೂ ಶುಚಿತ್ವಕ್ಕೆ ಹೆಚ್ಚು ಗಮನ ನೀಡಲಾಗಿದೆ. ಗ್ರಾಹಕರು ಒಂದು ಸಲ ತಮ್ಮ ಕುಟುಂಬ ಸಮೇತವಾಗಿ ಇಲ್ಲಿ ಭೇಟಿ ನೀಡಿ ಸ್ವಾದ ಸವಿಯಬೇಕು ಎಂದು ಪಾಲುದಾರರಲ್ಲಿ ಒಬ್ಬರಾದ ಅಜಯ್ ಪೂಜಾರ್ ಮಾಧ್ಯಮಗಳಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ನೀಲಂ ಗುಟ್ಟಿಗೋಳಿ ಹಾಗೂ ಪಾಲುದಾರರಾದ ರಾಜೇಂದ್ರ ದೇಸಾಯಿ, ಅನಂತ್ ಪಾಟೀಲ್ ಹಾಗೂ ಮಧುಮತಿ ಪೂಜಾರ್, ರೋಹನ್ ಪೂಜಾರ್ ಅಲ್ಲದೆ ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.